Operation Abhyas ಹೆಸರಿನಲ್ಲಿ ಏನು ಭಾರತ ಸರ್ಕಾರ ತಯಾರಿ ಮಾಡಿಕೊಂಡಿದೆ, ದೇಶದ 244 ಜಿಲ್ಲೆಗಳಲ್ಲಿ ನಡೀತಾ ಇರುವಂಥದ್ದು. ನಮ್ಮ ಬೆಂಗಳೂರಿನಲ್ಲಿ ಕೂಡ ನಾವು ನೋಡ್ತಾ ಇದ್ದೀವಿ. Operation Abhyas ಅಂತ ಹೇಳಿದ್ರೆ ಇದು ತುರ್ತು ಸಂದರ್ಭಗಳಲ್ಲಿ, ಈಗ ದೇಶ ತುರ್ತು ಸಂದರ್ಭವನ್ನು ಎದುರಿಸಬೇಕಾಗಿ ಬಂದ್ರೆ ಯಾವ ರೀತಿಯಲ್ಲಿ ಸಾರ್ವಜನಿಕರು, ಜನಸಾಮಾನ್ಯರು ಸಹಕರಿಸಬೇಕು ಅಂದ್ರೆ ನಮ್ಮ ಸಿವಿಲ್ ಡಿಫೆನ್ಸ್ ಫೋರ್ಸ್ ಆಗಲಿ ಅಥವಾ ಪೊಲೀಸ್ ಫೋರ್ಸ್ ಆಗಲಿ, ಪ್ಯಾರಾಮಿಲಿಟರಿ ಫೋರ್ಸ್ ಆಗಲಿ, ಅವರ ಜೊತೆಗೆ ಯಾವ ರೀತಿಯಲ್ಲಿ ಸಹಕರಿಸಬೇಕು ಅಂದ್ರೆ, ಒಂದು ವೇಳೆ ಬಾಂಬ್ ದಾಳಿ ಆದಂಥ ಸಂದರ್ಭದಲ್ಲಿ ಆಗ ಸೈರನ್ ಆಗುತ್ತೆ, ಸೈರನ್ ಆದಾಗ ಹೇಗೆ, ಆಮೇಲೆ ನೋಡಿ ಈ ರೀತಿಯಲ್ಲಿ ಬೆಂಕಿ ಬಿದ್ದಂಥ ಸಂದರ್ಭದಲ್ಲಿ, ಈಗ ಎತ್ತರದ ಬಿಲ್ಡಿಂಗ್ಗಳಿಗೆ ಬಾಂಬ್ ದಾಳಿ ಆದರೆ ಅಲ್ಲಿ ಫೈರ್ ಆದಂಥ ಸಂದರ್ಭದಲ್ಲಿ ಏನು ಅಗ್ನಿಶಾಮಕ ದಳ ಯಾವ ರೀತಿ ಸೇವೆ ಮಾಡಬೇಕು, ಯಾವ ರೀತಿ ಜನರನ್ನ ಸಂರಕ್ಷಣೆ ಮಾಡುತ್ತೆ, ಜನ ಹೇಗೆ ಅವ್ರ ಜೊತೆಗೆ ಸಹಕರಿಸಬೇಕು ಅನ್ನುವಂಥ ಒಂದು ಸಾಕಷ್ಟು ಡ್ರಿಲ್ಗಳನ್ನು, ಏನು ಮಾಕ್ ಡ್ರಿಲ್ ಅಂತ ಇವತ್ತು ಕರಿತಾ ಇದ್ದೀವಿ. ಇದಕ್ಕೆ ಸರ್ಕಾರ ಇದನ್ನ ಅಣಕು ಪ್ರದರ್ಶನ ಮಾಡ್ತಾ ಇದೆ. ಅಂದ್ರೆ ಈ ಜನಸಾಮಾನ್ಯರಿಗೆ ಅದನ್ನ ತೋರಿಸುವಂತ ನಿಟ್ಟಿನಲ್ಲಿ ಅಣಕು ಪ್ರದರ್ಶನವನ್ನು ಮಾಡ್ತಾ ಇರುವಂಥದ್ದು.
ಇಲ್ಲಿ ಇರ್ತಕ್ಕಂಥವ್ರು ಹಿಂದೆಗಡೆ ಕ್ಯಾಂಟೀನ್ ಅಲ್ಲಿ ಸ್ನಾಕ್ಸ್ ಇದೆ, ಹೋಗಿ ದಯಮಾಡಿ ಸ್ನಾಕ್ಸ್ ಅನ್ನು ತಗೊಳ್ಳಿ.
ಇದು ಈ ದಿನಗಳಲ್ಲಿ ಬಹಳ ಪ್ರಮುಖವಾಗಿ ಯುದ್ಧದಂಥ ಸಂದರ್ಭ ಏನಾದರೂ ಎದುರಾದರೆ ಆ ಸಂದರ್ಭವನ್ನು ಎದುರಿಸೋದಕ್ಕೆ ದೇಶದ ಫೋರ್ಸ್ಗಳು ಮಾತ್ರ ಅಲ್ಲ, ಅಂದ್ರೆ ಈ ಆರ್ಮಿ, ಪೊಲೀಸ್ ಇದು ಮಾತ್ರ ಅಲ್ಲ, ಜನಸಾಮಾನ್ಯರು ಕೂಡ ರೆಡಿ ಇರಬೇಕು ಅನ್ನುವಂಥ ಕಾರಣಕ್ಕೆ ಈ ಒಂದು ಪ್ಲಾನ್ ಅನ್ನ ಮಾಡಿರುವಂಥದ್ದು.
Civil defence, home guard, NCC cadet, snacks ಇದೆ, ಸ್ನಾಕ್ಸ್ ಅನ್ನ ತಗೊಳ್ಳಿ.
ಹಾಗಾಗಿ ಇದು ಜನಸಾಮಾನ್ಯರಿಗೆ ಅರಿವಿರಬೇಕು ಅನ್ನುವಂಥ ಕಾರಣಕ್ಕೆ ಈ ಸಂಪೂರ್ಣ ತಯಾರಿಯನ್ನ ರಾಜ್ಯ ಸರ್ಕಾರ, ಅಂದ್ರೆ ಕರ್ನಾಟಕದಲ್ಲಿ 3 ಜಿಲ್ಲೆಗಳು, ಬೆಂಗಳೂರು, ಉತ್ತರ ಕನ್ನಡ ಹಾಗೇನೆ ಇದು ರಾಯಚೂರಿನಲ್ಲಿ ಮಾಡಿರುವಂಥದ್ದು. ಅದರಲ್ಲಿ ಬೆಂಗಳೂರಿನಲ್ಲಿ ಪ್ರಮುಖವಾಗಿ home guards ಏನಿದೆ ಇಲ್ಲಿ head quarter ಏನಿದೆ ಅಲ್ಲಿ ಮಾಡಿರುವಂಥದ್ದು.
NCC cadets, Red Cross, then NCC, home guards, fire and emergency ಮತ್ತೆ ನಮ್ಮ ಸಿವಿಲ್ ಡಿಫೆನ್ಸ್ ಇಲ್ಲೇ
ಅಲ್ಲಿ ಈ ಒಂದು ಆಪರೇಷನ್ನ ಜನರ ಮುಂದೆ ಇಟ್ಟು ಅಣುಕು ಪ್ರದರ್ಶನವನ್ನ ತೋರಿಸ್ತಾ ಇದೆ ಸರ್ಕಾರ. ಇದು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಎರಡೂ ಕೂಡ ಇಂಥ ಸಂದರ್ಭಗಳಲ್ಲಿ ಸಹಭಾಗಿತ್ವದಲ್ಲಿ ಕೆಲಸ ಮಾಡಬೇಕಾಗತ್ತೆ.
ದಯಮಾಡಿ ಹೋಗಿ ಸ್ವೀಕರಿಸಿ.
ಒಟ್ಟಾರೆ ದೇಶ ಒಂದು ಯುದ್ಧದ ಪರಿಸ್ಥಿತಿಯನ್ನು ಎದುರಿಸಬೇಕಾಗಿ ಬಂದ್ರೆ, ಒಂದು ವೇಳೆ ಭಾರತದ ಮೇಲೆ Pakistan ದಾಳಿ ಮಾಡಿದ್ರೆ, ಇಲ್ಲ Pakistan ದ ಮೇಲೆ ಭಾರತ ಯುದ್ಧವನ್ನು ಸಾರಿದ್ರೆ, ಎಲ್ಲಾದರೂ ರಿಟಾಲಿಯೇಷನ್ ಆದಂಥ ಸಂದರ್ಭದಲ್ಲಿ ಯಾವುದಾದ್ರೂ ಬಾಂಬ್ ದಾಳಿ ಅಥವಾ ಯಾವುದೇ ರೀತಿಯ ತುರ್ತು ಪರಿಸ್ಥಿತಿ ಎದುರಾದರೆ ಜನಸಾಮಾನ್ಯರು ಹೇಗೆ ಸಿದ್ಧ ಆಗಿರಬೇಕು ಅನ್ನೋ ಕಾರಣಕ್ಕೆ ಈ Operation Abhyasನ ಮಾಡಲಾಗ್ತಾ ಇದೆ. ಇದು ಒಟ್ಟಾರೆ ಅದರ ವಿವರಣೆ. ಕ್ಯಾಮ್ರಾ ಪರ್ಸನ್ ನಂದೀಶ್ ಜೊತೆ ಓಂ, Oneindia Kannadaಕ್ಕಾಗಿ ಬೆಂಗಳೂರಿನಿಂದ.